ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. SLC ಮಾಡಿರುವಂಥವರಿಗೆ ಅಥವಾ ITI ಮಾಡಿರುವಂಥವರಿಗೆ ಅಥವಾ ಇನ್ನೊಂದಿಷ್ಟು ಕ್ವಾಲಿಫಿಕೇಷನ್ ಇದೆ ತಿಳಿಸ್ತೀನಿ. ಇವರೆಲ್ಲರಿಗೂ SLC ಮಾಡಿದರೆ ಸಾಕು, ಅವರಿಗೂ ಕೂಡ ಕೆಲಸ ಇದೆ. ಒಂದು ಒಳ್ಳೆ ಕೆಲಸದ ಅವಕಾಶವಿದೆ. ಸಂಬಳ 18,000 ರೂಪಾಯಿ ಸಂಬಳ ಇರುತ್ತೆ. ಸೊ ಆಸಕ್ತಿ ಇರುವಂಥವರು ಅರ್ಜಿನ ಹಾಕ್ಬೋದಾಗಿದೆ. ನೇಮಕಾತಿ ಪ್ರಕ್ರಿಯೆ ಎಲ್ಲ ಹೇಗೆ ನಡೆಯುತ್ತೆ ಏನು ಎಲ್ಲವನ್ನು ಕೂಡ ನಿಮಗೆ ತಿಳಿಸ್ತೀನಿ. ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ಎಮೋಷನಲ್ ಲವ್ ಸ್ಟೋರಿ, ಅಂದರೆ ರಾಮ್ ಹಾಗೂ ಜಾನಕಿಯ ಬದುಕಿನ ಕತೆ ಏನಿದೆ ಆ ಒಂದು ಕಥೆಯ ಒಂದು ಕಾದಂಬರಿ ಇದಾಗಿರುತ್ತೆ, ಒಂದು ಲವ್ ಸ್ಟೋರಿ ನಾವೆಲ್ ಆಗಿರುತ್ತೆ. ಓದುವಂತಹ ಆಸಕ್ತಿ ಇರೋರು, ಆಸಕ್ತಿ ಇಲ್ಲದೇ ಇರೋರು ಕೂಡ ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಡಿಸ್ಪ್ಲೇಲಿ ಬರ್ತಾ ಇರುವಂಥ ನಂಬರ್ಗೆ ಒಂದು ವಾಟ್ಸಪ್ ಮೆಸೇಜ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮನೆ ಬಾಗಿಲಿಗೆ ಈ ಒಂದು ಕಾದಂಬರಿ ತಲುಪತ್ತೆ. ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನ ಒಂದು ಪರ್ಸ್ನಲ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನಿಮ್ಮ ಒಂದು ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ. ಪಾಸಿಟಿವ್ ಆಗಿದ್ದರೆ ಖುಷಿ ಪಡ್ತೀನಿ, ನೆಗೆಟಿವ್ ಆಗಿದ್ದರೆ ನಾನು ಖಂಡಿತ ಮುಂದಿನ ಒಂದು ಪುಸ್ತಕದಲ್ಲಿ ತಿದ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಮೊದಲನೇದಾಗಿ ಇದು ಬಂದು ಭಾರತೀಯ ರೈಲ್ವೆ ನಮ್ಮ ಒಂದು ಇಂಡಿಯನ್ ರೈಲ್ವೇಸ್ ಏನಿದೆ, ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ, ಬೆಂಗಳೂರಲ್ಲೂ ಕೂಡ ಕೆಲಸ ಇದೆ. ಒಟ್ಟು ಭಾರತೀಯ ರೈಲ್ವೆ ಡಿಪಾರ್ಟ್ಮೆಂಟ್ ಏನು ಇಂಡಿಯನ್ ರೈಲ್ವೇಸ್ ಇದೆ, ಒಟ್ಟು ಇರುವ ಎಲ್ಲ ರೈಲ್ವೆ ವಲಯಗಳೇನೇನಿದೆ, ಖಾಲಿ ಇರುವಂತಹ ಲೆವೆಲ್ 1 ಅಂದರೆ ಡಿ ಗ್ರೂಪ್ದು ಲೆವೆಲ್ 1 ಹುದ್ದೆಗಳಿಗೆ ನೇಮಕಾತಿ ಮಾಡೋದಕ್ಕೆ ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಈ ಹಿಂದೆ ಕೂಡ ನಾನು ಅದನ್ನು ಅಪ್ಡೇಟ್ಸ್ ಚಾನಲಲ್ಲಿ ತಿಳಿಸಿದ್ದೆ. ಅಂದರೆ ಇನ್ನೇನು ಕಾಲ್ ಮಾಡ್ತಾರೆ, ಆಸಕ್ತಿ ಇರೋರು ಪ್ರಿಪೇರ್ ಆಗಿ ಅಂತ ಅಂದ್ಬಿಟ್ಟು ನಾನು ತಿಳಿಸಿದ್ದೆ. ಸೊ ಇವಾಗ ಕಾಲ್ ಆಗಿದೆ. ಟೋಟಲ್ ಬಂದು 32,438 ಹುದ್ದೆಗಳು, ಕಡಿಮೆ ಇಲ್ಲ, 1,000 2,000 ಅಲ್ಲ, ಟೋಟಲ್ 32,438 ಹುದ್ದೆಗಳಿದೆ. ಸೊ ಆಸಕ್ತಿ ಇರೋರು ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. SLC ಅಷ್ಟೇ ಕ್ವಾಲಿಫಿಕೇಷನ್ ಕೇಳಿರುವಂಥದ್ದು. ಆನ್ಲೈನಲ್ಲಿ ನೇಮಕಾತಿ ಪ್ರಕ್ರಿಯೆ ಆಲ್ರೆಡಿ ಆರಂಭವಾಗಿದೆ. ಹೇಗೆಲ್ಲ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ತೀನಿ. ಸೊ ಕ್ವಾಲಿಫಿಕೇಷನ್ ಬಂದು 10ನೇ ತರಗತಿ ಅಂದರೆ 10th pass ಆಗಿದ್ದರೆ ಸಾಕು, ಅಥವಾ ITI pass ಆಗಿರಬೇಕು, ಅಥವಾ National Council for Vocational Education and ಟ್ರೈನಿಂಗ್ನಲ್ಲಿ national apprentice ತರಬೇತಿ ಪಡೆದಂತಹ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕ್ಬೋದಾಗಿದೆ. ಇನ್ನು ವಯಸ್ಸಿನ ಮಿತಿ ಬಂದು 18ರಿಂದ 36 ವರ್ಷ ವಯಸ್ಸಿನವರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಆದರೆ ಏನು ಮೀಸಲಾತಿ ಬರುತ್ತೆ, ಕ್ಯಾಸ್ಟ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಏನು ವಯಸ್ಸಿನ ಸಡಿಲಿಕೆ ಇರುತ್ತೆ ಎಲ್ಲವೂ ಕೂಡ ಇದಕ್ಕೂ ಕೂಡ ಅನ್ವಯ ಆಗುತ್ತೆ. ಸೊ ಕ್ಯಾಸ್ಟ್ ವೈಸು ಕೂಡ 5 ವರ್ಷ 3 ವರ್ಷ ಈ ರೀತಿ ಎಲ್ಲ ಸಡಿಲಿಕೆ ಇದೆ. ಸೊ ಡೀಟೇಲ್ ನೋಟಿಫಿಕೇಷನಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಸಿಗುತ್ತೆ. ಇನ್ನು ಇದನ್ನು ಬಿಟ್ಟರೆ ಇದಕ್ಕೆ ಅಪ್ಲಿಕೇಶನ್ ಫೀಸ್ ಖಂಡಿತವಾಗ್ಲೂ ಇದೆ. ಸಾಮಾನ್ಯ ಅಂದರೆ ಜನರಲ್ ಅವರಿಗೆ ಮತ್ತು OBC ಅವರಿಗೆ 500 ರೂಪಾಯಿ ಇದೆ. SC category, ST category ಮತ್ತು EWS ಮತ್ತು ಮಾಜಿ ಸೈನಿಕರು, ಲಿಂಗತ್ವ ಅಲ್ಪಸಂಖ್ಯಾತರ ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಫೀಸ್ ಬಂದು 250 ರೂಪಾಯಿ ಇದೆ. ಸೊ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಡೇಟನ್ನು ಆಲ್ರೆಡಿ ಹೇಳಿದ್ದಾರೆ. ಆಲ್ರೆಡಿ ಓಪನ್ ಆಗಿದೆ, ಜನವರಿ 22nd 24th ಅಂತ ಅಂದ್ಕೊತೀನಿ. ಜನವರಿ 24th open ಆಗಿದೆ.
ಲಾಸ್ಟ್ ಡೇಟ್ ಬಂದು ಫೆಬ್ರವರಿ 22ನೇ ತಾರೀಕು. ಫೆಬ್ರವರಿ 22ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಸೊ ಅರ್ಜಿ ಹಾಕೋದಕ್ಕೆ ಲಾಸ್ಟ್ ಡೇಟ್ ಬಂದು ಫೆಬ್ರವರಿ 22ನೇ ತಾರೀಕಿದೆ. ಆಸಕ್ತಿ ಇರೋರು ಅರ್ಜಿಯನ್ನು ಹಾಕ್ಬೋದಾಗಿದೆ. ಆಗಲೇ ಹೇಳ್ದಂಗೆ ಇದು ಬಂದು ಲೆವೆಲ್ 1ರ ಅಂದರೆ ಡಿ ಗ್ರೂಪ್ ವಿಭಾಗದ ಟೋಟಲ್ 14 ವಿವಿಧ ಬಗೆಯ ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇರುವಂಥದ್ದು. ನಿಮ್ಗೆ ಯಾವ್ದು ಬೇಕಾದನ್ನು ನೀವು ಅಪ್ಲೈ ಮಾಡುವಂತಹ ಸಮಯದಲ್ಲಿ ಸೆಲೆಕ್ಟನ್ನು ಮಾಡ್ಕೋಬಹುದಾಗಿದೆ. ಸೊ ಈ ಒಂದು ಜಾಬ್ಗಳಿಗೆ ಏನು ಕೇಂದ್ರದ 7ನೇ ವೇತನ ಆಯೋಗ ಅಂತ ಹೇಳ್ತೀವಿ, ಆ ಒಂದು 7ನೇ ವೇತನದ ಆಯೋಗದ ಲೆವೆಲ್ 1ರ ಅಡಿ ಈ ಒಂದು ಜಾಬ್ಗಳು ಬರ್ತವೆ. ಇನ್ನು ಅರ್ಜಿ ಸಲ್ಲಿಕೆ, ನೀವು ಅರ್ಜಿಯನ್ನು ಸಲ್ಲಿಸಿದ ಮೇಲೆ ನಿಮ್ಮ ಒಂದು ಅಪ್ಲಿಕೇಶನ್ ಅದು ಯಶಸ್ವಿಯಾಗಿ ಹಾಕಿದ ಮೇಲೆ ಆ ಒಂದು ಅಭ್ಯರ್ಥಿಗಳಿಗೆ ಟೋಟಲ್ 4 ಸ್ಟೇಜಲ್ಲಿ ಅಂದರೆ 4 ಹಂತಗಳಲ್ಲಿ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತೆ. ಅಂದರೆ ಹೇಗೆ ಸೆಲೆಕ್ಟ್ ಮಾಡ್ಕೋತಾರೆ ಅಂದರೆ 4 ಹಂತಗಳಲ್ಲಿ ಸೆಲೆಕ್ಟ್ ಮಾಡ್ಕೋತಾರೆ. ಮೊದಲಿಗೆ ಬಂದು CBT ಪರೀಕ್ಷೆ. CBT ಅಂತಂದರೆ ಕಂಪ್ಯೂಟರ್ ಆಧಾರಿತ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಯುತ್ತೆ. ಕಂಪ್ಯೂಟರ್ ಬೇಸ್ಡ್ ಕಾಂಪಿಟೇಟಿವ್ ಎಕ್ಸಾಮ್, ಆ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆ ಏನು ಬರುತ್ತೆ ಆ ರೀತಿಯಾಗಿ ಮಾಡ್ತಾರೆ. ಆ ಒಂದು CBT ಪರೀಕ್ಷೆಯಲ್ಲಿ ಮೆರಿಟ್ ತಗೋತಾರೆ. ಮೆರಿಟ್ ಈಗ ನೀವು SLC ಏನಾಗ್ತೀರಾ ಅದರ ಮೆರಿಟ್ ಲಿಸ್ಟ್ ತಗೊಳ್ಳಲ್ಲ, ಒಂದು CBT ಪರೀಕ್ಷೆ ಮಾಡ್ತಾರೆ. ಮಾಡಿದಾಗ ಕಂಪ್ಯೂಟರ್ ಆಧಾರಿತ ಸ್ಪರ್ಧಾತ್ಮಕ ಪರೀಕ್ಷೆ, ಅದರಲ್ಲಿ ಮೆರಿಟ್ ಲಿಸ್ಟನ್ನು ತಗೋತಾರೆ. ತಗೊಂಡು ಏನು ಮಾಡ್ತಾರೆ, ಒಂದು ಜಾಬ್ಗೆ 3ರಷ್ಟು ಜನರನ್ನ ತಗೋತಾರೆ. ಅಂದರೆ 32,438 ಜಾಬ್ಗಳಿಗೆ ಅದರ ತ್ರಿಬಲ್ 3ರಷ್ಟು ಜನರನ್ನು ಒಂದು ದೈಹಿಕ ಅರ್ಹತೆ ಮತ್ತು ದೈಹಿಕ ಸಹಿಷ್ಣುತೆ ಪರೀಕ್ಷೆಗೆ ET ಮತ್ತು PST ಅಂತ ಹೇಳ್ತೀವಿ, ಆ ಒಂದು ಪರೀಕ್ಷೆಗೆ ಕಾಲ್ ಮಾಡ್ತಾರೆ. ಆ ಒಂದು ಪರೀಕ್ಷೆ ನಡೆದ ಮೇಲೆ ದೈಹಿಕ ಪರೀಕ್ಷೆ ಪೂರ್ಣಗೊಳಿಸಿದವರಿಗೆ, ಅಂದರೆ ಯಾರೆಲ್ಲ ಆ ಒಂದು ಫಿಸಿಕಲ್ ಟೆಸ್ಟಲ್ಲಿ ಪಾಸ್ ಆಗ್ತಾರೆ ಅಂಥವ್ರಿಗೆ ವೈದ್ಯಕೀಯ ಪರೀಕ್ಷೆ ನಡೆಯುತ್ತೆ. ಅದಾದ ನಂತರ ಲಾಸ್ಟ್ ಹಂತ ಒಂದು ದಾಖಲೆಗಳ ತಪಾಸಣೆ, ಅಂದರೆ DV ಅಂತ ಹೇಳ್ತೀವಿ, ಡಾಕ್ಯುಮೆಂಟ್ ವೆರಿಫಿಕೇಷನ್, ಅದು ನಡೆಯುತ್ತೆ. ಅದನ್ನ ನಡೆದ ನಂತರ ನಿಮಗೆ ಒಂದು ಪೋಸ್ಟಿಂಗ್ ಆಗುತ್ತೆ. ಅದರಲ್ಲಿ ಸೆಲೆಕ್ಟ್ ಆದಂಥವ್ರಿಗೆ ಪೋಸ್ಟಿಂಗ್ ಆಗುತ್ತೆ. ಇನ್ನು ಎಕ್ಸಾಮ್ ಬಂದು ಏನು CBT ಪರೀಕ್ಷೆ ಅಂತ ಹೇಳಿದ್ನಲ್ಲ, ಆ ಒಂದು ಎಕ್ಸಾಮ್ ಬಂದು 100 ಮಾರ್ಕ್ಸ್ಗಿರುತ್ತೆ. 90 ನಿಮಿಷಗಳ ಕಾಲ, ಅಂದರೆ 1.5 ಗಂಟೆ ಟೈಮ್ ನಿಮಗೆ ಇರುತ್ತೆ. ಅದರಲ್ಲಿ ಏನೇನೆಲ್ಲ ಕೇಳ್ತಾರೆ ಅಂದರೆ ಸಾಮಾನ್ಯ ವಿಜ್ಞಾನ 25 ಮಾರ್ಕ್ಸ್ಗಿರುತ್ತೆ, ಮ್ಯಾಥ್ಸು 25, ಎಲ್ಲ ಬೇಸಿಕ್ ಇರುತ್ತೆ, ಮ್ಯಾಥ್ಸು 25 ಮಾರ್ಕ್ಸ್ಗಿರುತ್ತೆ, ಸಾಮಾನ್ಯ ಬುದ್ಧಿಮತ್ತೆ 30 ಮಾರ್ಕ್ಸ್ಗಿರುತ್ತೆ, ಇನ್ನು ಜನರಲ್ ನಾಲೆಡ್ಜ್ ಬಂದು 20 ಮಾರ್ಕ್ಸ್ಗಿರುತ್ತೆ. ಟೋಟಲ್ ಬಂದು 100 ಮಾರ್ಕ್ಸ್ಗಿರುತ್ತೆ. 90 ನಿಮಿಷಗಳ ಕಾಲಾವಕಾಶವನ್ನು ಕೊಡ್ತಾರೆ. ಇನ್ನು ಇದರಲ್ಲಿ ಸುಮ್ಮನೆ ಅಂಡೇಟ್ಕೊಂಡು ಗುಂಡೇಟು ಅಂತ ಅಂದ್ಬಿಟ್ಟು ನಾವು ಅದು ಮಲ್ಟಿಪಲ್ ಚಾಯ್ಸ್ ಅಂತ ಹಾಕ್ಬಿಟ್ಟು ಬರೋದಕ್ಕಾಗಲ್ಲ, ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ. 3 ತಪ್ಪು ಉತ್ತರಗಳನ್ನು ಕೊಟ್ಟರೆ ಒಂದು ಮಾರ್ಕ್ಸನ್ನು ಕಳೀತಾರೆ. ಸೊ ನೆಗೆಟಿವ್ ಮಾರ್ಕಿಂಗು ಈ ಒಂದು ಪರೀಕ್ಷೆಯಲ್ಲಿ ಇರುತ್ತೆ. ಇನ್ನು ಈ ಒಂದು ಸ್ಪರ್ಧಾತ್ಮಕ ಏನು CBT ಪರೀಕ್ಷೆ ಹೇಳಿದೆ, ಆಗಲೇ ಹೇಳ್ದಂಗೆ 100 ಮಾರ್ಕ್ಸ್ಗಿರುತ್ತೆ, ಒಂದೇ ಹಂತದಲ್ಲಿ ನಡೆಯುತ್ತೆ. ಅಂದರೆ ಸ್ಟೇಜ್ ಬೈ ಸ್ಟೇಜ್ ಏನು ನಡೆಸಲ್ಲ, ಒಂದೇ ಹಂತದಲ್ಲಿ ಸಂಪೂರ್ಣ ಪರೀಕ್ಷೆ ಮುಕ್ತಾಯ ಆಗುತ್ತೆ. ಇನ್ನು ಆಗಲೇ ಹೇಳ್ದಂಗೆ 100 ಪ್ರಶ್ನೆಗಳಿರುತ್ತೆ, ಉತ್ತರಿಸುವ ಅವಧಿ ಬಂದು 90 ನಿಮಿಷಗಳಿರುತ್ತೆ. ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸುವಾಗ ನಿಮ್ಮ ಒಂದು ಏನು ಆದ್ಯತೆ, ನೀವುಗಳು ಅರ್ಜಿಯನ್ನು ಸಲ್ಲಿಸುವಾಗಲೇ ನಿಮ್ಮ ಒಂದು ಆದ್ಯತೆ ಅನುಸಾರ ನಿಮ್ಮ ಒಂದು ಜಾಬ್ಗಳು ಯಾವ ಜಾಬ್ ಬೇಕು ಅನ್ನೋದನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇನ್ನು ಈ ಒಂದು ರೈಲ್ವೆ ಡಿಪಾರ್ಟ್ಮೆಂಟ್ 17 ವಲಯಗಳೇನಿದೆ ಆ ಎಲ್ಲ ವಲಯಗಳಲ್ಲಿಯೂ ಕೂಡ ಈ ಒಂದು ಕೆಲಸ ಇರುತ್ತೆ. ಬೆಂಗಳೂರಲ್ಲೂ ಕೂಡ ಈ ಒಂದು ಜಾಬ್ ಇರುತ್ತೆ. ನೀವು ಅದನ್ನು ಅರ್ಜಿಯನ್ನು ಹಾಕಬೇಕಾದ್ರೆ ಸೆಲೆಕ್ಟನ್ನು ಮಾಡ್ಕೋಬಹುದು. ಬೆಂಗಳೂರು ಸೇರಿದಂತೆ ಒಟ್ಟು 21 ರೈಲ್ವೆ ನೇಮಕಾತಿ ಮಂಡಳಿಗಳು ಈ ಒಂದು ಕಾರ್ಯನಿರ್ವಹಿಸ್ತಾ ಇರುತ್ತೆ. ಕರ್ನಾಟಕ ವ್ಯಾಪ್ತಿಯಲ್ಲಿ ನೈಋತ್ಯ ರೈಲ್ವೆ ಮತ್ತು ರೈಲ್ ವೀಲ್ ಫ್ಯಾಕ್ಟರಿಗೆ ಸಂಬಂಧಿಸಿದಂತೆ ಟೋಟಲು 503 ಪೋಸ್ಟ್ಗಳು ಗ್ರೂಪ್ ಡಿ ಹುದ್ದೆಗಳು ಇರುತ್ತೆ. ಸೊ ಹೇಗೆ ಅಪ್ಲೈ ಮಾಡೋದು ಅಂತಂದರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಡ್ತೀನಿ. ಅದು ಒಂದು ರೈಲ್ವೆ ಡಿಪಾರ್ಟ್ಮೆಂಟ್ನ ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಆ ಒಂದು ವೆಬ್ಸೈಟ್ಗೆ ಹೋದಾಗ ಸಿಸ್ಟಮಲ್ಲಿ ತೋರಿಸಲ್ಲ, ನಿಮಗೆ ಮೊಬೈಲಲ್ಲೇ ತೋರಿಸ್ಬಿಡ್ತೀನಿ. ಡೈರೆಕ್ಟ್ ಲಿಂಕನ್ನು ಕೊಡ್ತೀನಿ. ಆ ಒಂದು ಲಿಂಕನ್ನು ಕೊಟ್ಟಾಗ, ಇಲ್ಲ ಬಪ್ಪ ಇದರಲ್ಲೇ ತೋರಿಸ್ಬಿಡ್ತೀನಿ, ಸ್ಕ್ರೀನ್ ರೆಕಾರ್ಡರ್ ಬೇಡ. ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ ನಿಮಗೆ. ರೈಲ್ವೆ ಡಿಪಾರ್ಟ್ಮೆಂಟ್ನ ಒಂದು ಅಫಿಷಿಯಲ್ ವೆಬ್ಸೈಟ್. ಇಲ್ಲಿ ಬಂದು ಮೊದಲನೇದೇ ಇದೆ ನೋಡಿ, ಡೀಟೇಲ್ಸ್ CN 08/2024 ಅಂತ ಇದೆಯಲ್ಲ, ಕಾಣ್ತಾ ಇದೆಯಪ್ಪ?
ಕಾಣ್ತಾ ಇದೆ.
ಕಾಣ್ತಾ ಇದೆಯಾ? ಈ ಒಂದು ಇದಿದೆಯಲ್ಲ, ಈ ಒಂದು ಕ್ಲಿಕ್ ಫಾರ್ ಇಂಗ್ಲೀಷ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಡೀಟೇಲ್ಡ್ ನೋಟಿಫಿಕೇಷನ್ನು ಡೌನ್ಲೋಡ್ ಆಗುತ್ತೆ, ನಿಮ್ಮ ಒಂದು ಮೊಬೈಲಲ್ಲಿ ಡೌನ್ಲೋಡ್ ಆಗಿರುತ್ತೆ. ಅದನ್ನು ನೀಟಾಗಿ ಒಂದಿಲ್ಲ ಎರಡಿಲ್ಲ ಮೂರು ಸತಿ ನೀಟಾಗಿ ಓದ್ಕೊಳ್ಳಿ. ಓದ್ಕೊಂಡಾದ ನಂತರ ಯಾವುದೂ ಡೌಟ್ ಇಲ್ಲ ಅಂತ ಅಂದಮೇಲೆ ಇಲ್ಲಿ ನೋಡಿ, click to submit online application opening 23/1/2025 to closing 22/2/2025 ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಹೋಗಪ್ಪ. ಸೊ ಜಾಬ್ಗಳು ಪೋಸ್ಟು ಜಾಸ್ತಿ ಇರೋದ್ರಿಂದ ಆಸಕ್ತಿ ಇರುವಂಥವ್ರು, ಈ ಒಂದು ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂತಹ ಆಸಕ್ತಿ ಇದ್ದಂಥವ್ರು ಕೆಲಸಕ್ಕೆ ಸೇರ್ಕೋಬೇಕು. ಒಂದೊಳ್ಳೆ ಅವಕಾಶ. ಇದ್ರ ಬಗ್ಗೆ ಏನಾದ್ರು ಕಾಂಪಿಟೇಟಿವ್ಗೆ ಏನಾದ್ರು ಪ್ರಿಪೇರ್ ಆಗ್ತಿದ್ರೆ ಅಥವಾ ಪ್ರಿಪೇರ್ ಆಗಬೇಕು ಅಂತ ಅಂದ್ಕೊಂಡಿರೋರಿದ್ದರೆ ಖಂಡಿತವಾಗ್ಲೂ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. SLC ಅಷ್ಟೇ ಕ್ವಾಲಿಫಿಕೇಷನ್ ಕೇಳಿರುವಂಥದ್ದು, ಆ ಕಾರಣಕ್ಕೋಸ್ಕರ. ಇನ್ನು ನಾನು ಬರೆದಿರುವಂತಹ ಪುಸ್ತಕ ಬೇಕಿದ್ದರೆ ಅವನ ಪ್ರೀತಿ ಆಕಾಶದಷ್ಟು ಡಿಸ್ಪ್ಲೇ ಬರ್ತಾ ಇರುವಂತಹ ನಂಬರ್ಗೆ ನೀವು ಒಂದು ವಾಟ್ಸಪ್ ಮೆಸೇಜ್ ಮಾಡಿ, ನಿಮ್ಮ ಒಂದು ಮನೆ ಬಾಗಿಲಿಗೆ ತಲುಪುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.